ಸುಮ್ಮನೆ ಇರ್ತೀರ?
ಮೇಡಮ್ ಇದೆ
ಸರ್, ಲೋಗೋ ಮುಂದೆ ಇಡಿ ಸರ್.
ಇಂಟರ್ವ್ಯೂದಲ್ಲೆಲ್ಲ ಮುಂಚೆ ಹೇಳ್ತಾ ಇದ್ದೆ, ಒಂದು ಎಲಿಮೆಂಟ್ ಇದೆ, ಇದಕ್ಕೋಸ್ಕರನೇ ನಾವು ಸಿನಿಮಾ ಮಾಡಿದ್ದು ಅಂತ. ಇವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಆ, ನಮ್ಮ ತಾತನೇ ಆ ಒಂದು ದೊಡ್ಡ ಎಲಿಮೆಂಟ್ ಆಗಿರೋದು ಈ ಸಿನಿಮಾದಲ್ಲಿ ನನಗೆ ನಾನು ಪಾತ್ರ ಮಾಡೋದಕ್ಕೆ. ತುಂಬ ಚೆನ್ನಾಗಿ vikky ಅವರು ಕಥೆನ ತಗೊಂಡು ಹೋಗಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಕೂಡ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲಾರ್ದು ಅಂದರೆ ಆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ಎಲ್ಲರನ್ನಲ್ಲೂ, ಅಂದರೆ ಆ ಒಂದು ರಿಲೇಟಬಲ್ ನೇಚರ್ ಕೂಡ ಇದೆ. ಒಂದು ಒಳ್ಳೆ ಕತೆ ಆ್ಯಂಡ್ ಮೆಸೇಜ್ ಕೂಡ ಇದೆ. ಕಾಯಕವೇ ಕೈಲಾಸ ಅಂತ ಕೊನೇಲಿ ನಾವು ಈಗ ಬಿಟ್ಕೊಟ್ಬಿಟ್ಟೆ ನಾನು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕನ್ನಡ ಸಿನಿಮಾನ ನಾವೇ ಉಳಿಸ್ಬೇಕು, ನಾವೇ ಬೆಳೆಸ್ಬೇಕು. ಸೊ ನಾನು ಅದನ್ನ ಅಷ್ಟೇ ಕೇಳ್ಕೊಳ್ತೀನಿ ನಮ್ಮ ಆಡಿಯನ್ಸ್.
ಒಂದು ಕಟೌಟ್ ಬಿದ್ದರೆ ಜನ ಬದಲಾಗ್ಬಿಡ್ತಾರೆ, ಬಟ್ ಸಾವಿರಾರು ಪ್ರತಿಮೆಗಳು ಅಣ್ಣವ್ರದ್ದಿದೆ. ಸೊ ಅದು ತುಂಬಾ ಒಳ್ಳೆ ಐಡಿಯಾ ಆಕ್ಚುಲಾಗಿ.
ಹೌದು ಹೌದು
ಆ ಥರ ಏನು ಅಲ್ಲ, ಅದು ಅಭಿಮಾನಿಗಳೇ ದೇವರು ಅಂತ ಹೇಳೋ ಮಾತು.
ಹೌದು. ಅದೇ ಕೊನೇಲಿ ಹೇಳ್ತಾರಲ್ಲ, ಆ ಭಾರನೆಲ್ಲ ನಾನು ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಆ ಒಂದು ಡೈಲಾಗ್ ನನಗೆ ತುಂಬಾ ಇಷ್ಟ ಆಯ್ತು. ಆ, ನಿಜವಾಗ್ಲೂ ನಾನು ಇನ್ನೂ ಆ ಗ್ರೂವಲ್ಲೇ ಇದ್ದೀನಿ. ಆ್ಯಂಡ್ ಪ್ರತಿಯೊಬ್ರು ಈ ಒಂದು ಸಿನಿಮಾನ ನೋಡ್ಬೇಕಂದ್ರೆ, ನನ್ನ ಸಿನಿಮಾ ಅಂತ ನಾನು ಹೇಳ್ತಾ ಇಲ್ಲ ಇದನ್ನ, ಒಂದು ಒಳ್ಳೆ ಕತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ಸಿನಿಮಾ ಬಂದಿರೋದು ನಮಗೆ ಹೆಮ್ಮೆಯಾದ ವಿಚಾರ.
ಮೇಡಮ್, ಸ್ವಲ್ಪ ಮುಂದೆ ಬನ್ನಿ
ಸೊ ಪ್ರತಿಯೊಬ್ಬ ಕನ್ನಡಿಗರು ಈ ಒಂದು ಸಿನಿಮಾನ ನೋಡಬೇಕು ಆ್ಯಂಡ್ ಆಚರಿಸ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಸಿನಿಮಾದಲ್ಲಿ ಅಣ್ಣವ್ರು ಇರೋ ಥರ ಆಗಿದೆ ಇದು ಆಕ್ಚುಲಿ.
ಎಸ್, ಅದೇ ನನ್ನ ಅಂದರೆ ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ, ಹಾಗೆ ಅಷ್ಟೇ. ನನ್ನ ಕನಸು ಏನಾಗಿತ್ತು, ನಾನು ಅದು ಬಹುಶಃ ನನ್ನ ಲೈಫಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಆಬ್ವಿಯಸ್ಲಿ. ಆದರೆ ನಮ್ಮ vikky ಅವ್ರು ನನಗೆ ಆ ಒಂದು ಕನಸನ್ನ ನನ್ಸು ಮಾಡಿಕೊಟ್ಟಿದ್ದಾರೆ. ಸೊ thank you vikky ಅವರೇ ನನಗೆ
ಎ ಐ ನಲ್ಲಿ ಅವರ ಆಡಿಯೋ ಕೇಳುವಾಗ ನಿಮ್ಗೆ ನಿಮ್ಗೆ ಹೇಗೆ ಅನಿಸ್ತು ಅವಾಗ?
ಸ್ವಲ್ಪ ಎಮೋಷ್ನಲ್.
ಹ್ಮ್
ಇವರು
ಆಯ್ತಾಯ್ತು.
ಸರ್. ಮಧ್ಯಕ್ಕೆ ಮಧ್ಯಕ್ಕೆ ಬಂದ್ಬಿಡಿ, ಮಧ್ಯಕ್ಕೆ ಬಂದ್ಬಿಡಿ ಸರ್.
ನಿಮ್ ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? Thank you.
ಹಾಂ ಬ್ರದರ್, ನಿಮ್ಮ ಕೈ ಭಾರಿ ಡಿಸ್ಟರ್ಬ್ ಮಾಡ್ತೈತೆ ನಂಗೆ.
ಎಲ್ರಿಗೂ ನಮಸ್ಕಾರ.
ಓಕೆ
ನಾನು ದೊಡ್ಡ ಮನೆ ಸಿನಿಮಾ ಮಾಡೋಕ್ಕೆ ತುಂಬ ಭಯ ಆಗ್ತಾಯಿತ್ತು. ಅವರು ಏನಪ್ಪ ಯಾವ ಥರ ಏನು ನಮ್ಮ ಪ್ರೊಡಕ್ಷನ್ಗೆ danya ಮೇಡಮ್ ಇರ್ಬೋದು, vikky ಸರ್ ಇರ್ಬೋದು, ಪ್ರೊಡಕ್ಷನ್ ಸಿನಿಮಾ ಮಾಡೋಕ್ಕೆ ಒಪ್ಕೊಂಡಿದ್ದೆ ನಂಗೆ ದೊಡ್ಡದು. ನನಗೆ ಇವಾಗ ದೊಡ್ಡ ಮನೆ ಕಂಡ್ರೆ ಇವಾಗ ಪ್ರೀತಿ ಜಾಸ್ತಿ ಆಗಿದೆ. ಸಿನಿಮಾ ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ನಿಮ್ಮೆಲ್ಲ ಸಪೋರ್ಟ್ ಖಂಡಿತ ನನಗಿರಲಿ. ನಾನು ಮುಂದೆ ಕಂಟಿನ್ಯೂ ಸಿನಿಮಾ ಮಾಡಬೇಕು ಅಂತ ನಾನು ಇಂಡಸ್ಟ್ರಿಗೆ ಬಂದಿರೋದು. ನಿಮ್ಮೆಲ್ಲ ಸಪೋರ್ಟ್ ಇದ್ದರೆ ಖಂಡಿತ ಸಿನಿಮಾನ ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಸರ್, ಇಂಥ ಕತೆ ಮಾಡುವಾಗ ಒಂದು ಸ್ವಲ್ಪ ಇದಿರುತ್ತೆ, ಅಂದ್ರೆ ಟ್ರಿಕ್ಕಿ ಇದೆ. ಕೊನೆ ತನಕ ಏನಾಗುತ್ತೆ ಏನಾಗುತ್ತೆ ಅಂತ ಗೊತ್ತಲ್ಲ, ಬಟ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಜನಕ್ಕೊಂದು ಕನ್ಕ್ಲೂಷನ್ ಸಿಗೋದು, ಓ ಇದು ಕತೆ ಅಂತ.
ಹೌದು ಸರ್, ಈಗ ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಬಾರ್ದು ಅಂತಿತ್ತು, ಇಲ್ಲಿವರೆಗೂ ಇವತ್ತೇ ರಿವೀಲ್ ಆಗಿರೋದು.
ಅಣ್ಣ, ಮುಂದಕ್ಕೆ ಹಾಕು ಲೋಗೋ, ಮುಂದಕ್ಕೆ ಹಾಕು,
ಅದು ತುಂಬ ಖುಷಿ ಆಯ್ತು ನನಗೆ. ರಾಜ್ಕುಮಾರ್ ಸರು ನಮ್ಮ ಪ್ರೊಡಕ್ಷನ್ ಮಾಡಿದವರಿಂದ ನಂಗೆ ತುಂಬ ಹೆಮ್ಮೆ ಆಯಿತು.
ಮುಂದಕ್ಕೆ ಹಾಕಣ ಲೋಗೋನ. ನನ್ನ ಕೈ ನನ್ನ ಕೈ ಮುಂದಕ್ಕೆ ಹಾಕು.
ನಾವೆಲ್ಲ ಚಿಕ್ಕ ಚಿಕ್ಕ ಅವ್ರ ಅಭಿಮಾನಿಗಳು. ನಾವು ರಾಜ್ಕುಮಾರ್ ಸರ್ ನೋಡೋಕ್ಕೆ ಆಗಿರಲಿಲ್ಲ. ಇವತ್ತು ನಮ್ಮದೇ ಒಂದು ಪ್ರೊಡಕ್ಷನಲ್ಲಿ ರಾಜ್ಕುಮಾರ್ ಅಭಿನಯ ಮಾಡಿದ್ದಾರೆ ಅನ್ ಅಂತ ಮನಸ್ಸು ತುಂಬ ತೃಪ್ತಿಯಾಗಿದೆ ನನಗೆ ಇವತ್ತು.
ಅಲ್ಲ, ನಿಜಕ್ಕೂ ಹಂಗೆ ಅನ್ಸು, ಅಣ್ಣವ್ರದ್ದೇ ಸಿನಿಮಾ ಮಾಡ್ದಂಗೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಅಣ್ಣವ್ರ ಥಾಟ್ಗಳು ಸಿಗುತ್ತೆ.
ನಿಜವಾದ ಅದೇ ನಾನು ದೊಡ್ಡ ಮನೆ ಸಿನಿಮಾ ಮಾಡೋಕ್ಕೇ ಭಯ ಆಯ್ತಿತ್ತು. ಅದರಲ್ಲಿ ದೊಡ್ಡ ಮನೆಯೇ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಥರ ನಂಗೆ ಸಖತ್ ಖುಷಿ ಆಗ್ತದೆ.
ಹ್ಮ್ ಹ್ಮ್
ಅದಂತೂ ನಂಗೆ ತುಂಬ ಸಂತೋಷ ಆಗ್ತದೆ. ಇಲ್ಲ ಸರ್, ಯಾರೋ ಬೇರೆ ಮಾಡಬೇಕಾಯ್ತು, vikky ಅವರೇ ನೀವು ಮಾಡಿ ಅಂದರು, ಹಂಗೆ ಮಾ ಸುಮ್ಮನೆ ಒಂದು ಸೀನ್ ಮಾಡಿದೆ ಅಷ್ಟೇ.
Yes, thank you sir.
ಹಾಂ, thank you sir, thank you, thank you.